ಆಪರೇಷನ್ ಆದ ನಂತರ ಆ, ಆ, ಅಂದ್ರೆ ಡೈಲಿ ಹೇಗೆ ಶುರು, ಡೇ ಹೇಗೆ ಶುರು ಆಗ್ತಿತ್ತು ನಿಮ್ದು? ಡಾಕ್ಟರ್ ಏನ್ ಹೇಳಿದ್ರು ಅಂತ ಸ್ವಲ್ಪ ಹೇಳ್ಬೋದಾ? ಹೇಗೆ ಶುರು ಆಗ್ತಿತ್ತು ನಿಮ್ ಡೇ?
ಮಾರ್ನಿಂಗ್ ವಾಕಿಂಗ್ ಮಾಡ್ತಿದ್ದಮ್ಮ ಭೀಮಣ್ಣ ಬರ್ತಾರೆ. ಆಮೇಲೆ ಭೀಮ, ಅದಕ್ಕಿಂತ ಮುಂಚೆ ಇವ್ರು ಬರ್ತಿದ್ವಿ, ಅದು ಪ್ರಶಾಂತ್, ನಾನು ವಾಕಿಂಗ್ ಹೋಗ್ತೀವಿ. ಅಲ್ಲಿ ಸ್ಟಾರ್ಬಕ್ಸ್ ಇದೆ, ಬಂದು ಕೆಳಗಡೆ ಒಂದು ಕಾಫಿ ಕುಡಿತಾ ಇದ್ದೆ. ಆಮೇಲೆ ಮೇಡಮ್ ಬರ್ತಿದ್ರು, ಕೂತ್ಕೊಂಡು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಅಲ್ಲಿ ಹರಟೆ ಹೊಡ್ಕೊಂಡು ತಿರ್ಗಾ ಮೇಲೆ ಹೋಗಿ ಸ್ಲೋವಾಗಿ ಅಲ್ಲಿ ಅಡುಗೆ ಶುರು ಮಾಡೋದು. ಅಡುಗೆ ಸ್ಮೆಲ್ ಅವಾಗ ಶುರು ಆಯಿತು ಅಂದರೆ ನೈಟ್ ಮಲ್ಗೋವರೆಗೂ ಆ ಸ್ಮೆಲ್ ಇರ್ತಿತ್ತು.
ಅಣ್ಣ
ಡೈಲಿ ಒಂದೊಂದು ಥರ ರೈಸು, ಚಿಕನ್ ಬಿರಿಯಾನಿ ಡಾಕ್ಟ್ರುಗಳ ತಿನ್ನಿಸ್ಬಿಟ್ರು.
ಅಣ್ಣ ಈಗ ಸಹಜವಾಗಿ ಅಭಿಮಾನಿಗಳಿಗಿರೋಂಥ ಕುತೂಹಲ ಅಂದ್ರೆ ಅಂದ್ರೆ ಓಕೆ, ಆರಾಮಾಗಿದ್ದೀರಾ, ಹೆಲ್ತ್ ಆಗಿದ್ದೀರಾ, ಅದ್ರ ಬಗ್ಗೆ ಕತೆ ವಿಚಾರ ಇಲ್ಲ. ಸೊ ಬರೋಬ್ಬರಿ ಅಂದ್ರೆ ಮೂವತ್ತು ದಿನಗಳ ವಿಶ್ರಾಂತಿಗೆ ಏನ್ ಸಜೆಷನ್ ಕೊಟ್ಟರು? ಹಾಸ್ಪಿಟಲ್ ಎಕ್ಸಾಕ್ಟ್ ಆಗಿ ಎಷ್ಟು ದಿನ ಇದ್ರು Shivanna?
Twenty fourth Monday discharge, thirtieth discharge ಆಯಿತು. ಆಮೇಲೆ ಸೆವೆಂತ್ ಒಂದು ಟ್ಯೂಬ್ ಬಿಚ್ಚಿದ್ರು, ಫಿಫ್ಟೀನ್ತ್ ಒಂದು ಟ್ಯೂಬ್ ಬಿಚ್ಚಿದ್ರು. ಅದಾದಮೇಲೆ ಒನ್ ವೀಕ್ ಎಲ್ಲ ಬಿಚ್ಚಾದ್ಮೇಲೆ ಫ್ರೀ ಆಯ್ತಲ್ಲ body. So we have to wait and see how it works. ಅದಾದಮೇಲೆ ಒನ್ ವೀಕ್ ಆದಮೇಲೆ
ಈಗ ಹೇಗೆ ಕೇರ್ ಮಾಡಕ್ ಹೇಳಿದ್ರೆ, ಇನ್ನು ಒಂದು ತಿಂಗಳು ಪ್ರೊಸೆಸ್ ರೆಸ್ಟ್ ಅಲ್ಲಿ ಇರಬೇಕು ಅನ್ನೋದನ್ನ ಕೇಳಿದ್ರು. ಸೊ ಹೇಗೆ ಕೇರ್ ಮಾಡ್ತೀರಿ ನಾರ್ಮಲ್ ಆಗಿ?
ಕೆ ನಾರ್ಮಲ್ ವಾಕಿಂಗ್ ಎಲ್ಲ ಮಾಡೇ ಮಾಡ್ತೀವಿ ನಾವು. ಜಾಸ್ತಿ ಎಕ್ಸಸೈಸ್ ಅಂದರೆ ಒನ್ ಒನ್ ಲೆವೆಲ್ ಎಕ್ಸಸೈಸ್ ಹೇಳ್ಕೊಟ್ಟಿದ್ದಾರೆ, ಅದು ಅದು ಮಾಡಬೇಕದು, ಅದನ್ನ ಕಂಟಿನ್ಯೂಸ್ ಮಾಡ್ತಾ ಇರ್ತೀವಿ. ಆ್ಯಂಡ್ ನಥಿಂಗ್ ಮಚ್. ಊಟನೂ ಅಷ್ಟೇ, ಎಷ್ಟು ಬೇಕು ನಾವು
Shivanna, ಈಗ ಸಹಜವಾಗಿ ಶೂಟಿಂಗ್ ಹೋದಾಗ ಮನೆ ಮಿಸ್ ಮಾಡ್ಕೊಳ್ಳುವಂಥದ್ದು, ಇಡೀ ಕರ್ನಾಟಕ ಮಿಸ್ ಮಾಡ್ಕೊಳ್ಳುವಂಥದ್ದು, ಬೆಂಗಳೂರು ಮಿಸ್ ಮಾಡ್ಕೊಳ್ಳುವಂಥದ್ದು, ಅದು ಬೇರೆ ಥರದ ಫೀಲಿಂಗ್ ಇರುತ್ತೆ ಅಣ್ಣ. ಈ ಸಿಚುವೇಶನ್ ಹೋದಾಗ ಪೋಸ್ಟ್ ಕೂಡ ಹಾಕಿದ್ರಿ ಭಾವುಕರಾಗಿ, ಅಭಿಮಾನಿಗಳು ಸಮುದ್ರದಂತೆ ಅನ್ನುವಂಥದ್ದು. ಸೊ ಸಮುದ್ರದಂತೆ ನೀವು ನನ್ನ ಸಮುದ್ರ ಇದ್ದಂತೆ ಅಂತ ಒಂದು ಪೋಸ್ಟ್ ಕೂಡ ಹಾಕಿದ್ರಿ ಅಣ್ಣ. ಸಹಜವಾಗಿ ಅಂದ್ರೆ ಆ, ಮನೆ ವಿಚಾರವಾಗಿ ಏನೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ರಿ, ಹೆಂಗೆ ಅಂತ ಜರ್ನಿ?
ಯೂಶಲಿ ಮಿಸ್ ಮಾಡ್ಕೊಂಡೇ ಮಾಡ್ಕೋತೀವಿ. ಬಟ್ ಎಲ್ಲೇ ಹೋದ್ರೂ ನಾವು ಅಲ್ಲಿ ನಾವು ಅದಕ್ಕೆ ಗೌರವ ಕೊಡಬೇಕಾಗಿರ್ಬೋದು. ಹೆಲ್ತ್ ಇಶ್ಯೂ ಅಂದಮೇಲೆ ಆ ಡಾಕ್ಟ್ರ್ ಹೇಳ್ದಂಗೆ ನಾವು ಅದಕ್ಕೆ ನಾವು ಗೌರವ ಕೊಡಲೇಬೇಕು. ಸೊ ಅದ್ರ ಪ್ರಕಾರ ನಾವು ನಡ್ಕೋತೀವಿ, ಹೆಂಗೋ ಮಾಡ್ತೀವಮ್ಮ. ಸಮ್ಹಾವ್ ಬೇಜಾರಾದ್ರೂ we have to go ahead. ನಮ್ಮ ಹೆಲ್ತು ಅದಕ್ಕೋಸ್ಕರ ಅಟ್ಲೀಸ್ಟ್ ನಾವು ಮಾಡಲೇಬೇಕಾಗುತ್ತೆ. But it was good. Family ಜೊತೆಲಿ ಇರೋದ್ರಿಂದ ಪ್ರಾಬ್ಲಮ್ ಇಲ್ಲ. ನಾವು ಜ ಎಲ್ಲೇ ಹೋದರೂ ನಾವು ಜಾಲಿಯಾಗಿ ಇದು ಮಾಡಿ ಅವಾಗ ಫೋನ್ ಮಾಡ್ತಾ ಇರ್ತೀವಿ, ಅವಾಗವಾಗ ಸುದೀಪ್ ಪ್ರಾಣ ತಿಂತಾ ಇರ್ತೀವಿ, ಶ್ರೀಕಾಂತ್ ಪ್ರಾಣ ತಿಂತಾ ಇರ್ತೀವಿ,
ಈ ಕಡೆ ಅಭಿ
ವರುಣ್ ಇವನ್ ಪ್ರಾಣ ತಿಂತಾ ಇರ್ತೀವಿ.
ವರುಣ್ ನಮ್ಮ ಪ್ರಾಣ ತಿಂತಾನೆ.
ಈ ಕಡೆ ಅಭಿಮಾನಿಗಳು ಅಷ್ಟೇನಾ, ಇವತ್ತಿನ ತನಕ ಹರಕೆಗಳನ್ನ ಇಟ್ಕೊಂಡು ಹಬ್ಬಗಳು ಆಚರಿಸಿಲ್ಲ, ಸಂಕ್ರಾಂತಿ ಆಚರಿಸಿಲ್ಲ, ಇವತ್ತು ಆ ಸಂಕ್ರಾಂತಿ ಹಬ್ಬ ಮಾಡ್ತೀವಿ.
ಇಲ್ಲ ಇಲ್ಲ, that one ಅದ ಅದೇ ಹೇಳ ನಮ್ಮ ಮರೆಯಕ್ಕೆ it's very difficult. ಒಂದು ವರ್ಡ್ ಹೇಳ್ಬೋದಮ್ಮ, ಅಯ್ಯೋ ಅವ್ರ ಅವ್ರ ದೇವ್ರು, ಅದು ಬೇರೆ ಸ್ಥಾನಮ್ಮ ಅದು. ಬಿಕಾ ಆ ಭಾವನೆಗಳನ್ನ ಹೇಳ್ಕೊಳಕ್ಕಾಗಲ್ಲ, ಅದನ್ನ ನಾವು ಅನುಭವಿಸ್ತಾ ಇದ್ವಿ ಅಷ್ಟೇ. ಆ ಫೀಲೇ ಬೇರೆ.
ಅಕ್ಕ ನೀನು
ಅಲ್ಲ, ಮೂರ್ ಜನದ ಜೊತೆ ಒಂದು ಸಂವಾದ.
Shivanna, forty ಫೈವ್ ಪೋಸ್ಟರ್ ನೋಡಿದ್ರ ನಿರೀಕ್ಷೆ ಕೂಡ ಜಾಸ್ತಿ ಇದೆ.
ಆಯ್ತಕ್ಕ, ನೀವು ಸಿಗೋದೇ ಇಲ್ಲ.
ಏನ್ ಹೇಳ್ತೀರಾ Shivanna ಅದ್ರ ಬಗ್ಗೆ?
I think he's a wonderful director. But ಈ ನನಗೆ ನನಗೆ ಬೇಜಾರಾಯ್ತು ಹೆಂಗೆ ಹೇಳೋದು ಅಂತ. ಅವ್ರಿಗೆ ಹೇಳಿದಾಗ he was very emotional. ಜನ್ಯ ಇದು ಮಾ ಇಲ್ಲ ಮಾಡಲೇಬೇಕು ಕ್ಲೈಮ್ಯಾಕ್ಸನ್ನು, ನಾನು ಯಾಕೆ ಹೆಂಗೆ ಡೂಪ್ ಇಟ್ಕೊಂಡು ಮಾಡಲಿ ಅಂತ. ಅದೊಂದು ಚಾಲೆಂಜಿಂಗ್ ಫ್ಯಾಕ್ಟರ್ ಇತ್ತು, ಚೆನ್ನಾಗಿತ್ತು.